Shrimati ಸರೋಜಾದೇವಿಯವರ ಮಗ ಗೌತಮ್ ಅಂತ ಇವರು ತಮಗೆ ವಿವರಣೆ ನೀಡ್ತಾರೆ.
ರವೀಣ, ನಾಳೆವರೆಗೂ ಏನು ಅಂತ ಅಂದ್ಬಿಟ್ಟು ಗೌತಮ್ ಹತ್ರ ತಗೊಂಬಿಡಿ.
ಗೌತಮ್ ಸರ್ ಹೇಳ್ಬಿಡಿ, ಇವತ್ತಿನ ಇಲ್ಲಿನ ಸಿದ್ಧತೆ ಬೇರೆ ಮಾಡಿದ್ದೀರಾ, ನಾಳೆಯಿಂದ ನಾಳೆ ಎಲ್ಲಿ ಅಂತ್ಯ ಸಂಸ್ಕಾರ ಮಾಡೋದಕ್ಕೆ ಕುಟುಂಬ ವರ್ಗ ತೀರ್ಮಾನ ಮಾಡಿದ್ದೆ, ಸೊ ಏನೆಲ್ಲ ಡಿಸಿಷನ್ ತಗೊಂಡಿದ್ರು?
ಸೊ ಅದೇ ನಾಳೆ 11:30ಗೆ ಇಲ್ಲಿಂದ ಹೊರಟು ನಮ್ಮ ತಾಯಿಯ ಊರು ದಶವಾರ, ಚನ್ನಪಟ್ಟಣ ತಾಲೂಕು, ಅಲ್ಲಿ ಬಂದು ರಾಮನಗರ ಜಿಲ್ಲೆ, ಅಲ್ಲಿ ಬಂದು ಕಾರ್ಯ ಮಾಡ್ತೀವಿ. ಸೊ ಇಲ್ಲಿಂದ 11:30ಗೆ ಹೊರಟು ಅಲ್ಲಿ ಸೇರಿ ಕಾರ್ಯ ಮಾಡ್ತೀವಿ.
ಸರ್, ಅಂತಿಮ ದರ್ಶನಕ್ಕೆ ಸಾರ್ವಜನಿಕ ಇಲ್ಲೇ ವ್ಯವಸ್ಥೆ ಮಾಡ್ತೀರಾ?
ಇಲ್ಲೇ ಇಲ್ಲೇ ನಾಳೆವರೆಗೂ ಇಲ್ಲೇ ಇರ್ತೀವಿ.
ಈಗ ನಾಳೆವರೆಗೂ ಇಲ್ಲೇ ಇರುತ್ತೆ?
ನಾಳೆ 11:30 ತನಕ ಇಲ್ಲೇ ಇರ್ತೀವಿ.
ಓಕೆ, ಅಮ್ಮನವರ ಒಂದು ಅಂತ್ಯ ಸಂಸ್ಕಾರಗಳು ಯಾವ ವಿಧಿ ವಿಧಾನಗಳ
ಒಕ್ಕಲಿಗರ ಸಂಪ್ರದಾಯದಂತೆ.
ಒಕ್ಕಲಿಗ ಸಮಾಜದ ಇದು ಸಂಪ್ರದಾಯದ ಪ್ರಕಾರ.
ಸೊ ಎಷ್ಟು ಹೊತ್ತಿಗೆ ಅಮ್ಮವರು?
ಬೆಳಗ್ಗೆ 5.
ಬೆಳಗ್ಗೆ 8:30 ಡಿಕ್ಲೇರ್ ಆಗಿದೆ.
Okay, Thank you sir, Gautam sir.
Thank you. Thank you.
Thank you sir.
Raveena,
Channapatna taluk Ramanagar ಸಂಸ್ಕಾರ ಆಗಿರೋದು. ಅಲ್ಲಿ ಕೊಡಿಗೇಹಳ್ಳಿ
ಅವ್ರ ಪತಿ ಶ್ರೀಹರ್ಷ ಅವ್ರ ಜಾಗ, ಅವ್ರ ಸಮಾಧಿ ಪಕ್ಕದಲ್ಲಿ ಮಾಡೋದು ಅಂತ ತೀರ್ಮಾನ ಆಗಿತ್ತು.
ಶ್ರೀಹರ್ಷ ಅವರು
ಅಲ್ಲಿ ಸ್ಥಳ ಅವಕಾಶ ಕಡಿಮೆ ಆಗುತ್ತಲ್ವಾ?
ಆಗ್ತಾ ಇದ್ದೀನಿ.
ದಶವಾರ ಚನ್ನಪಟ್ಟಣ, ರಾಮನಗರ ತಾಲೂಕು.
ಒಕ್ಕಲಿಗ ಸಂಪ್ರದಾಯ ಅಲ್ಲ?
ಹೌದು.
ಇಲ್ಲಿನ ಸಿದ್ಧತೆ ಬೇರೆ ಮಾಡಿದ್ದೀರಾ, ನಾಳೆಯಿಂದ ನಾಳೆ ಎಲ್ಲಿ ಅಂತ್ಯ ಸಂಸ್ಕಾರ ಮಾಡೋದಕ್ಕೆ ಕುಟುಂಬ ವರ್ಗ ತೀರ್ಮಾನ ಮಾಡಿದ್ದೆ, ಸೊ ಏನೆಲ್ಲ ಡಿಸಿಷನ್ ತಗೊಂಡಿದ್ರು?
ಸೊ ಅದೇ ನಾಳೆ 11:30ಗೆ ಇಲ್ಲಿಂದ ಹೊರಟು ನಮ್ಮ ತಾಯಿಯ ಊರು ದಶವಾರ, ಚನ್ನಪಟ್ಟಣ ತಾಲೂಕು, ಅಲ್ಲಿ ಬಂದು ರಾಮನಗರ ಜಿಲ್ಲೆ, ಅಲ್ಲಿ ಬಂದು ಕಾರ್ಯ ಮಾಡ್ತೀವಿ. ಸೊ ಇಲ್ಲಿಂದ 11:30ಗೆ ಹೊರಟು ಅಲ್ಲಿ ಸೇರಿ ಕಾರ್ಯ ಮಾಡ್ತೀವಿ.
ಸರ್, ಅಂತಿಮ ದರ್ಶನಕ್ಕೆ ಸಾರ್ವಜನಿಕ ಇಲ್ಲೇ ವ್ಯವಸ್ಥೆ ಮಾಡ್ತೀರಾ?
ಇಲ್ಲೇ ಇಲ್ಲೇ ನಾಳೆವರೆಗೂ ಇಲ್ಲೇ ಇರ್ತೀವಿ.
ಈಗ ನಾಳೆವರೆಗೂ ಇಲ್ಲೇ ಇರುತ್ತೆ?
ನಾಳೆ 11:30 ತನಕ ಇಲ್ಲೇ ಇರ್ತೀವಿ.
ಓಕೆ, ಅಮ್ಮನವರ ಒಂದು ಅಂತ್ಯ ಸಂಸ್ಕಾರಗಳು ಯಾವ ವಿಧಿ ವಿಧಾನಗಳ
ಒಕ್ಕಲಿಗರ ಸಂಪ್ರದಾಯದಂತೆ.
ಒಕ್ಕಲಿಗ ಸಮಾಜದ ಇದು ಸಂಪ್ರದಾಯದ ಪ್ರಕಾರ.
ಸೊ ಎಷ್ಟು ಹೊತ್ತಿಗೆ ಅಮ್ಮವರು?
ಬೆಳಗ್ಗೆ 5.
ಬೆಳಗ್ಗೆ 8:30 ಡಿಕ್ಲೇರ್ ಆಗಿದೆ.
Okay, Thank you sir, Gautam sir.
Thank you. Thank you.
Thank you sir.
Raveena,
Channapatna taluk Ramanagar.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.